ಹಾಯ್, ಹಲೋ, ನಮಸ್ಕಾರ. Welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಇದು ಏನತ್ರ ಆಧಾರದ ಮೇಲೆ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಸ್ವಲ್ಪ ಏಜ್ ಪರ್ಸನ್ಸ್ ಎಲ್ಲ ಹೀಗಿದ್ರೆ, ಈ ಈ ಥರ ಆದರೆ ಬಾಯ್ ಬೇಬಿಗೂ ಮತ್ತು ಗರ್ಲ್ ಬೇಬಿಗೂ ಸಿಮ್ಟಮ್ಸ್ ಇರುತ್ತೆ ಅಂತ ಹೇಳ್ತಾರಲ್ವ. ಸೊ ಅದರ ಆಧಾರದ ಮೇಲೆ ನಮ್ಮಮ್ಮ ನಮ್ಮಜ್ಜಿ ಎಲ್ಲ ಏನೇನು ಹೇಳಿದ್ದಾರೆ ಅದ್ರ ಮೇಲೆ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜನ ಹೇಳ್ತಾರಲ್ವ, ಈ ಥರ ವಾಮಿಟ್ ಜಾಸ್ತಿ ಆದರೆ ಮತ್ತು ಹೊಟ್ಟೆ ಎಲ್ಲ ಈ ಥರ ಇದ್ದರೆ, ಈ ಶೇಪ್ ಇದ್ದರೆ, ಕಪ್ಪಾದರೆ, ಆ ಥರ ಎಲ್ಲ ಹೇಳ್ತಾರಲ್ವ. ಸೊ ಆದರೂ ಅದರ ಆಧಾರದ ಮೇಲೆ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಏನಪ್ಪ ಸಿಮ್ಟಮ್ಸ್ ಅಂದರೆ, ಇದು ನನ್ನ ಸೆಕೆಂಡ್ baby pregnancy ನಾನು ರೆಕಾರ್ಡ್ ಮಾಡ್ತಾ ಇರೋದು. ನನಗೀಗ 7 ಮಂತ್ಸ್, ಬಟ್ 7 ಮಂತ್ಸ್ ಥರ ಕಾಣ್ತಿಲ್ಲ. ಸೊ ಯಾಕೆಂದರೆ ನಾನು ಸ್ವಲ್ಪ 40 kg ಇದ್ದೆ, ಇವಾಗ ಸ್ವಲ್ಪ 50 kg ಆಗಿದ್ದೀನಿ. ಸೊ ನಾರ್ಮಲಾಗಿ ಕಾಣಿಸ್ತಾ ಇದ್ದೀನಿ. ಮೇ ಬಿ ಈ ವಿಡಿಯೋ ಒಂದು 8 ಮಂತ್ಸ್ 9 ಮಂತ್ಸ್ ಇರುವಾಗ ಹಾಕ್ತೀನಿ ಅಂತ ಅಂದ್ಕೊತೀನಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಗರ್ಲ್ baby symptoms ಏನೇನಿತ್ತು ಅಂತ ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಫುಲ್ಲು ತಲೆ ಸುತ್ತೋದು, ವಾಮಿಟ್ ಅಂತೂ ಸಿಕ್ಕಾಪಟ್ಟೆ ಇತ್ತು, ವಾಮಿಟ್ ಸಿಕ್ಕಾಪಟ್ಟೆ ಇತ್ತು. ಮತ್ತು ಮಾರ್ನಿಂಗ್ ಸಿಕ್ನೆಸ್ ಇತ್ತು ನನಗೆ. ಆ್ಯಕ್ನಿ ಏನು ಅಷ್ಟೊಂದು ಇರಲಿಲ್ಲ. ಆ್ಯಕ್ನೀಸ್ ಇವಾಗೂ ಸ್ವಲ್ಪ ಇಲ್ಲಿ ನೋಡ್ತಿರ್ಬೋದು ನೀವು, ಕಾಣಿಸ್ತಿದೆ ಅನಿಸುತ್ತೆ. ಇದರಲ್ಲಿ ಸ್ವಲ್ಪ ಆ್ಯಕ್ನೀಸ್ ಇದೆ. ಫಸ್ಟ್ ಪ್ರೆಗ್ನೆನ್ಸಿಲಿ ಹೆಣ್ಣು ಪಾಪುಗೆ ನನಗೆ ಆ್ಯಕ್ನಿ ಇರಲಿಲ್ಲ. ಈ ಸಲ ಪ್ರೆಗ್ನೆನ್ಸಿಗೆ ಇಷ್ಟೇ ಇಷ್ಟಿದೆ. ಮೇ ಬಿ ಇದು ವಿಕ್ಸ್ ಹಚ್ಚಿ ಹಚ್ಚಿ ನಾನು ಮಾಡ್ಕೊಂಡಿರೋದು ಅನಿಸುತ್ತೆ. ಸೊ ಇದರಲ್ಲೂ ನನಗೇನು ಆ್ಯಕ್ನೀಸ್ ಎಲ್ಲ ಇಲ್ಲ, ನೋಡ್ತಾ ಇರ್ಬೋದು ನೀವೇ. ಫಸ್ಟ್ ಒನ್ ಆಯಿತು. ನೆಕ್ಸ್ಟ್ ಒನ್ ಹೊಟ್ಟೆ ಅಂತ ಹೊಟ್ಟೆ ಹೇಳ್ತಾರೆ. ಹೊಟ್ಟೆ ಇದರಲ್ಲಿ ನನಗೆ ಸ್ವಲ್ಪ ತುಂಬ ಕೆಳಗಡೆ ಇದೆ. ಸೊ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಕೆಳಗಡೆ ಇದೆ ನನಗೆ. ಫಸ್ಟ್ ಪ್ರೆಗ್ನೆನ್ಸಿಲಿ ತುಂಬ ಮೇಲೆ ಇತ್ತು ಹೊಟ್ಟೆ. ಸೊ ಇದೊಂದು ಹೇಳ್ತಾರೆ, ಕೆಳಗಡೆ ಇದೆ ಹೊಟ್ಟೆ ಅಂತ ಅದೊಂದು ಹೇಳ್ತಾರೆ. ಈ ಸಲ ನನಗಿರೋ ಸಿಮ್ಟಮ್ಸ್ ನಾನು ಹೇಳ್ತಾ ಇದ್ದೀನಿ. ಮಾರ್ನಿಂಗ್ ಸಿಕ್ನೆಸ್ ಇಲ್ಲ, ಫಸ್ಟ್ ಪ್ರೆಗ್ನೆನ್ಸಿಲಿ ಮಾರ್ನಿಂಗ್ ಸಿಕ್ನೆಸ್ ಇತ್ತು, ಆ್ಯಕ್ನಿ ಇರಲಿಲ್ಲ, ಮತ್ತು ಹೊಟ್ಟೆ ಮೇಲಿತ್ತು, ಲೈನ್ ಕೂಡ ಮೇಲೆ ಫುಲ್ಲು ಡಾರ್ಕ್, ಫುಲ್ಲು ಡಾರ್ಕ್ಗೆ ಮೇಲಿಂದ ಫುಲ್ಲು ಏನು ಹೊಟ್ಟೆ ಕೆಳಗಡೆವರೆಗೂ ಏನಿರುತ್ತೆ ಅದಿರುತ್ತೆ. ಈ ಟೈಮ್ ಕೂಡ ನನಗೆ ಹೊಟ್ಟೆ ಮೇಲಿಂದ ಕೆಳಗಡೆವರೆಗೂ ಇದೆ, ಏನೂ ಡಿಫ್ರೆನ್ಸ್ ಇಲ್ಲ. ಹಾಗೆ ಏನು ಉಕ್ಲು ಬಳ್ಳಿ ಅಂತ ಹೇಳ್ತಾರೆ, ಏನು ಉಕ್ಲಿರುತ್ತೆ ಅದು ಸ್ವಲ್ಪ ಮುಂದಕ್ಕೆ ಬಂತ ಅಂದರೆ ಬಾಯ್ ಬೇಬಿ ಅಂತ ಹೇಳ್ತಾರೆ, ಹಿಂದಕ್ಕೆ ಹೋದರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ಮನಸ್ಸಿದ್ರಲ್ಲಿ ನನಗೆ ಹಿಂದಕ್ಕೆ ಹೋಗಿತ್ತು. ಸೊ ಈ ಸಲ ಸ್ವಲ್ಪ ಮುಂದೆ ಬಂದಂಗಿದೆ, ವೆಯ್ಟ್ ಮಾಡಿ ನೋಡಬೇಕು.
ಹಾಗೆ ಮತ್ತು ಹಾರ್ಟ್ ರೇಟ್ನ 138, 140 ಆ ಥರ ಇದ್ದರೆ ಬಾಯ್ ಬೇಬಿ ಅಂತ ಹೇಳ್ತಾರೆ. ಸೊ 140 ಎಬೋ ಇದ್ದರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ಇದೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ಇದರಲ್ಲಿ ಮನಸ್ವಿದ್ರಲ್ಲಿ 152, 158 ಆ ಥರನೇ ಇತ್ತು, ವೇರಿಯೇಷನ್ ಆಗಲಿಲ್ಲ. 158, 152 ಆ ಥರನೇ ಆಗ್ತಾ ಬಂತು. ಬಟ್ ಇದರಲ್ಲಿ 138, 140, 142, 152 ಈ ಥರ ವೇರಿಯೇಷನ್ ಆಗ್ತಾ ಬರ್ತಿದೆ. Headache, next one headache. Headache ಅಂತಂತಂದರೆ ಇದರಲ್ಲಿ ಸ್ವಲ್ಪ ಹೆಡ್ಏಕ್ ಇದೆ. ಮನಸ್ವಿದ್ರಲ್ಲಿ ನನಗೇನು ಹೆಡ್ಏಕ್ ಇರಲಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೇನು ಹೆಡ್ಏಕ್ ಇರಲಿಲ್ಲ, ಇದರಲ್ಲಿ ಹೆಡ್ಏಕ್ ಇದೆ. ವಾಮಿಟ್ ಇಲ್ಲ, ಮತ್ತು ಹ್ಯಾಕ್ನೀಸ್ ಇಲ್ಲ. ಮತ್ತು ಏನಂತ ಅಂತಂದರೆ ಗರ್ಲ್ ಬೇಬಿಗೆ ಫುಲ್ಲು ಮುಖ ಎಲ್ಲ ಫುಲ್ಲು ಇದಾಗುತ್ತೆ, ಕ್ಲಿಯರ್ ಆಗುತ್ತೆ ಆ ಥರ ಅಂತ ಹೇಳ್ತಾಯಿದ್ರು. ಮತ್ತು ಬಾಯ್ ಬೇಬಿಗೆ ಕತ್ತೊಂದು ಸುತ್ತ ಎಲ್ಲ ಕಪ್ಪಾಗುತ್ತೆ ಅಂತ ಹೇಳಿದರು. ಸೊ ಈ ನೀವೇ ನೋಡ್ತಿರ್ಬೋದು, ಏನು ಆ ಥರ ಏನಿಲ್ಲ. ಸೊ ಇದು ಏನು ನನಗೆ ಅಷ್ಟೊಂದು ವರ್ಕ್ ಆಗಿಲ್ಲ. ಮತ್ತು ಇನ್ನು ಏನೇನು ಹೇಳ್ತಾರೆ, ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಫಾದರ್ ಇರ್ತಾರೆ, ಅವರು ವೆಯ್ಟ್ ಗೇಯ್ನ್ ಆದರೆ ಗರ್ಲ್ ಬೇಬಿ, ವೆಯ್ಟ್ ಲಾಸ್ ಆದರೆ ಬಾಯ್ ಬೇಬಿ ಅಂತ ಹೇಳ್ತಾರೆ. ಬಟ್ ಇದು ಅದು ಎಷ್ಟರ ಮಟ್ಟಿಗೆ ನಿಜನೋ ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಹೇಳೋರು ಹೇಳ್ತಾರಲ್ವ, ಅಷ್ಟೇ. ಆಮೇಲೆ ಇನ್ನೇನು ಎಲ್ಲ ಆಯಿತು, ಹಾರ್ಟ್ ರೇಟ್ ಆಯಿತು, ಹ್ಯಾಕ್ನಿ ಆಯಿತು, ಮಾರ್ನಿಂಗ್ ಸಿಕ್ನೆಸ್ ಆಯಿತು. ಓ, next one cravings. Cravings, girl ಬೇಬಿಗೆ sweet ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಂತೆ, ಬಾಯ್ ಬೇಬಿಗೆ ಹುಳಿ ಮತ್ತು ಉಪ್ಪು ಖಾರ ತಿನ್ನಬೇಕು ಅಂತ ಅನಿಸುತ್ತಂತೆ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ಏನೂ ತಿನ್ನೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇದರಲ್ಲಿ ಸ್ವಲ್ಪ ಉಪ್ಪು ಹುಳಿ ಖಾರನ ಒಂದು ಸ್ವಲ್ಪ ತಿಂತಾಯಿದ್ದೀನಿ ಅಂತ ನನಗೆ ಅಂತ ಅನಿಸುತ್ತೆ. ಸೊ ಇದೊಂದಿದೆ, ಕ್ರೇವಿಂಗ್ಸ್ ಒಂದಿದೆ. ಮತ್ತು ಮೂಡಿಯಾಗಿರ್ತಾರೆ ಅಂತ, ಗರ್ಲ್ ಬೇಬಿಲಿ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಮತ್ತು ಬಾಯ್ ಬೇಬಿಗೆ ಸ್ವಲ್ಪ ಹ್ಯಾಪಿಯಾಗಿರ್ತಾರೆ ಅಂತ ಅನಿಸುತ್ತೆ. ಸೊ ನನಗೆ ಫಸ್ಟ್ ಇದರಲ್ಲಿ ಸ್ವಲ್ಪ ವಾಮಿಟ್ ಎಲ್ಲ ಜಾಸ್ತಿ ಇತ್ತಲ್ವ, ಸೊ ಊಟ ಮಾಡಿ ಏನಾದರೂ ತಿಂದು ಮಲ್ಕೊಂಬಿಟ್ರೆ ಸಾಕು ಅಂತ ಅನ್ನೋ ಥರ ಫೀಲ್ ಆಗ್ತಿತ್ತು. ಬಟ್ ಇದರಲ್ಲಿ ಏನು ಅಷ್ಟೊಂದು ವಾಮಿಟ್ ಎಲ್ಲ ಏನಿಲ್ಲ, ತಲೆ ಸುತ್ತೋದೇನಿಲ್ಲ, ಆರಾಮಾಗಿ ತಿನ್ಕೊಂಡಿದ್ದೀನಿ ಇವಾಗ. ಈ ಸಲ ಒಬ್ರಿಗೆ ಫಸ್ಟ್ ಪ್ರೆಗ್ನೆನ್ಸಿಲೂ ವಾಮಿಟ್ ಇರುತ್ತೆ, ಸೆಕೆಂಡ್ ಪ್ರೆಗ್ನೆನ್ಸಿಲೂ ವಾಮಿಟ್ ಇರುತ್ತೆ. ಬಟ್ ನನಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ಏನು ಅಷ್ಟೊಂದು ವಾಮಿಟ್ ಇರಲಿಲ್ಲ. ಇವಾಗ ಸೆಕೆಂಡ್ ಪ್ರೆಗ್ನೆನ್ಸಿಲಿ, ಸಾರಿ, ಫಸ್ಟ್ ಪ್ರೆಗ್ನೆನ್ಸಿಲಿ ವಾಮಿಟ್ ಇತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಲಿ ಇವಾಗ ವಾಮಿಟ್ ಏನಿಲ್ಲ. ನೀವು ನೋಡ್ತಿರ್ಬೋದು, ಆರಾಮಾಗಿ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಹೀಗೆ ಇಟ್ಟಿರಲಿ ಕಣಪ್ಪ ಎಲ್ಲರಿಗೂ ದೇವರು. ಹಾಗೆ ಇನ್ನೇನೇನೇನು ಹೇಳೋದೇನೆ, ಮತ್ತು ಪಾಪುದು ಮೂಮೆಂಟ್ಸ್ನ ಹೇಳ್ತಾರೆ. ರೈಟ್ ಸೈಡ್ಗಾಡಿದ್ರೆ ಬೇಬಿ, ಲೆಫ್ಟ್ ಸೈಡ್ಗಾಡಿದ್ರೆ ರೈಟ್ ಸೈಡ್ಗಾಡಿದ್ರೆ ಬೇಬಿ ಬಾಯ್, ಲೆಫ್ಟ್ ಸೈಡ್ಗಾಡಿದ್ರೆ ಬೇಬಿ ಗರ್ಲ್ ಅಂತ. ಬಟ್ ಇದು ಒಂದು ಸ್ವಲ್ಪ ನಾನು ಅಬ್ಸರ್ವ್ ಮಾಡಬೇಕಾಗಿದ್ದೆ. ಮನಸ್ವಿದ್ರಲ್ಲಿ ನನಗೆ ಲೆಫ್ಟ್ ಸೈಡ್ ಯಾವಾಗೂ ಲೆಫ್ಟ್ ಸೈಡೇ ಆಡ್ತಿತ್ತು, ಮತ್ತು ಇವಾಗ ಬರೀ ರೈಟ್ ಸೈಡ್ಗೆ ಆಡ್ತಿದೆ. ನೋಡಬೇಕು, ವೆಯ್ಟ್ ಮಾಡ್ತಾಯಿದ್ದೀವಿ ಯಾವ ಬೇಬಿ ಆಗುತ್ತೆ ಅಂತ. ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟೆಲ್ಲ ಸಿಮ್ಟಮ್ಸ್ನ ಕೇಳ್ಕೊಂಡಿದ್ದೀರಾ. ಆಮೇಲೆ ಸ್ಲೀಪಿಂಗ್ ಪೊಸಿಷನ್ ಹೇಳ್ತಾರೆ, ರೈಟ್ ಸೈಡ್ ಮಲ್ಕೊಂಡ್ರೆ ಗರ್ಲ್, ಲೆಫ್ಟ್ ಸೈಡ್ ಮಲ್ಕೊಂಡ್ರೆ ಬಾಯ್ ಅಂತ. ಬಟ್ ಇದನ್ನು ನಾನು ಅಷ್ಟೊಂದು ನಂಬಲ್ಲ, ಯಾಕಂದರೆ ಡಾಕ್ಟರ್ಸು ಲೆಫ್ಟ್ ಸೈಡ್ಗೆ ಮಲ್ಕೊಳ್ಳಿ, ಆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗಿ ಬೇಬಿಗೆ ಆರ್ಗನ್ಸ್ ಎಲ್ಲ ಬ್ಲಡ್ ಎಲ್ಲ ಚೆನ್ನಾಗಿ ಹೋಗಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ. ಸೊ ಅದರಲ್ಲೂ ಮತ್ತು ಇದರಲ್ಲಿ ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ ಎರಡರಲ್ಲೂ ಕೂಡ ನಾನು ಲೆಫ್ಟ್ ಸೈಡ್ಗೆ ಮಲ್ಕೊಂಡಿದ್ದೀನಿ. Sleeping position, acne, mood swings, headache, baby movements, sleeping position, cravings ಅದೆಲ್ಲನೂ ನೀವು ನೋಡಿದ್ದೀರ. ಮತ್ತು ಗರ್ಲ್ ಬೇಬಿಗೆ ಹೊಟ್ಟೆ ಒಂಥರ ಈ ಥರ ಮುಂದಕ್ಕೆ ಈ ಥರ ಫುಲ್ಲು ಈ ಥರ ಆಗುತ್ತೆ ಅಂತ ಹೇಳ್ತಾರೆ. ಏನು ಮಡಕೆ ಥರ ಇರುತ್ತೆ, ಸೊ ಆ ಥರ ಫುಲ್ಲು ಈ ಚೆಸ್ಟಿಂದ ಕೆಳಗಡೆವರೆಗೂ ಫುಲ್ಲು ಅಗ್ಲ ಆಗುತ್ತೆ ಅಂತ ಹೇಳ್ತಾರೆ ಗರ್ಲ್ ಬೇಬಿಗೆ. ಬಾಯ್ ಬೇಬಿಗೆ ಫುಲ್ಲು ಬಲೂನ್ ಥರ ಈ ಥರ ಮುಂದೆ ಬರೋ ಥರ ಅಂತ ಹೇಳ್ತಾರೆ. ಸೊ ನೋಡಬೇಕು, ಇದನ್ನು ಮೇ ಬಿ ಒಂದು ಸ್ವಲ್ಪ ಚೆಕ್ ಮಾಡಬೇಕು. ನಮಗೆ ಮನಸ್ವಿ ಪ್ರೆಗ್ನೆನ್ಸಿಲಿ, ಫಸ್ಟ್ ಪ್ರೆಗ್ನೆನ್ಸಿಲಿ ಫುಲ್ಲು ಈ ಥರನೇ ಇತ್ತು. ಇವಾಗ ಸ್ವಲ್ಪ ಡೌನ್ ಸೈಡ್ ಇದೆ ಹೊಟ್ಟೆ. ಅದರಲ್ಲಿ ಗರ್ಲ್ ಬೇಬಿಲಿ ನನಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ಸ್ವಲ್ಪ ಮೇಲೆ ಇತ್ತು ಹೊಟ್ಟೆ, ಈಗ ಸ್ವಲ್ಪ ಕೆಳಗಡೆನೇ ಇದೆ. ನೋಡಬೇಕು, ಫಸ್ಟ್ ಗರ್ಲ್ ಇದೆಯಲ್ವ, ಸೆಕೆಂಡ್ ಬೇಬಿನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ, ನೋಡೋಣ. ಯಾವುದಾದ್ರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಗರ್ಲ್ ಆದರೂ ಸರಿಯೇ, ಬಾಯ್ ಆದರೂ ಸರಿಯೇ. ಬಟ್ ಒಂದು ಆಸೆ ಇರುತ್ತಲ್ವ ಅಪ್ಪ ಅಮ್ಮನಿಗೆ, ಒಂದು ಗಂಡು ಒಂದು ಹೆಣ್ಣು ಇರಲಿ ಅಂತ. ಜನಗಳು ಎರಡು ಗಂಡಾದರೂ ಹೇಳ್ತಾರೆ, ಎರಡು ಹೆಣ್ಣಾದರೂ ಹೇಳ್ತಾರೆ. ಬಟ್ ಏನಂತಂದರೆ ಎರಡು ಹೆಣ್ಣು ಪಾಪು ಹೋಗಿದ್ರೆ ನಾವೇನು ಪಾಪುಗಳನ್ನೇನು ಬಿಸಾಕ್ಬಿಡಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಹೆಣ್ಣಾದರೂ ಖುಷಿನೇ, ಗಂಡಾದರೂ ಖುಷಿನೇ, ಆರೋಗ್ಯವಾಗಿ ಒಂದು ಹುಟ್ಬಿಟ್ರೆ ಸಾಕು. ನಾನು ಪಾಪು ಎಲ್ಲ ಚೆನ್ನಾಗಿ ಆರೋಗ್ಯವಾಗಿ ಚೆನ್ನಾಗಿ ಹುಟ್ಬಿಟ್ರೆ ಅಷ್ಟೇ ಸಾಕು, ಯಾವುದಾದ್ರೂ ಪರವಾಗಿಲ್ಲ. ಬಟ್ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಫಸ್ಟ್ ಬಾಯ್ ಆಗಿದ್ದರೆ ಗರ್ಲ್ ಆಗಲಿ, ಗರ್ಲ್ ಆಗಿದ್ದರೆ ಬಾಯ್ ಆಗಲಿ ಅನ್ನೋದೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಇಷ್ಟೊಂದೆಲ್ಲ ಸಿಮ್ಟಮ್ಸ್ ಕೇಳಿದ್ರೆ ಅಲ್ವಾ, ಇಷ್ಟೊಂದು ಸಿಮ್ಟಮ್ಸ್ಗೂ ಒಂದು ಸ್ವಲ್ಪ ವೇರಿಯೇಷನ್ ಇದೆ, ವ್ಯತ್ಯಾಸ ಇದೆ, ನೋಡಬೇಕು. ಓಕೆ, ಇಷ್ಟೊಂದೆಲ್ಲ ಸಿಮ್ಟಮ್ಸ್ ಕೇಳಿಸ್ಕೊಂಡಿದ್ದೀರಾ, ಯಾವ ಬೇಬಿ ಆಗುತ್ತೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ಎಲ್ಲ ಸಿಮ್ಟಮ್ಸ್ ಇತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me, bye bye. Please subscribe ಮಾಡ್ಕೊಂಡು ನೋಡಿ Muttu Pradee Kannada vlogs YouTube channel ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. ಮತ್ತು ಯಾವ ಪಾಪ ಆಯಿತು ಅಂತ ಕೂಡ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. Okay, tata, bye bye, love you all.